ಆ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಓಂ ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಯಂ ಶೈವಾ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯಥ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ನೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ.
ಓಂಕಾರ ಪಂಜರ ಶುಕೀಂ ಉಪನಿಷದುದ್ಯಾನ ಕೇಲಿಕಲಕಂಠೀಂ ಆಗಮ ವಿಪಿನ ಮಯೂರಿ ಆರ್ಯಾಮಂತರ್ವಿಭಾವಯೇ ಗೌರಿ. ದಯಮಾನ ದೀರ್ಘನಯನಾಂ ದೇಶಿಕರೂಪೇಣ ದರ್ಶಿತಾಭ್ಯುದಯಂ ವಾಮಕುಚನಿಹಿತವೀಣಾಂ ವರದಾಂ ಸಂಗೀತಮಾತೃಕಾಂ ವಂದೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಹರ. ಸದ್ಗುರುನಾಥ ಮಹಾರಾಜ ಕಿ ಜಯ. ಭೋಲಾ ಚಾಮುಂಡೇಶ್ವರಿ ಮಾತಾ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ. ಸಹಂ ಸಕಾಹಂ ಸಗತಿ ಪ್ರವೀಣಾಂ ವೀಣಾಂ ಉಪಾದಾಯ ನಿಜಾಂ ಸ್ವಪಾಣೌ ಸರಸ್ವತಿ ಸಾಮಮ ಚಿತ್ತರಂಗೇ ರಂಗೇಮಾರಭ್ಯ ನಟೀವ ನೃತ್ಯಾಃ. ಆದ್ಯ ಜಗದ್ಗುರು ಭಗವತ್ ಪೂಜ್ಯಪಾದ ಭಗವಾನ್ ಶಂಕರ ಚರಣಾರವಿಂದಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಸದ್ಗುರು ಪರಂಪರೆಗೆ ಮಣಿದು ಶಂಕರರೇ ಆದಿಯಾಗಿ ಸಿದ್ಧಾರೂಢ ಶಿವಾನಂದರ ಪರ್ಯಂತರ ಎಲ್ಲ ಮಹಾತ್ಮರ ಚರಣಾರವಿಂದಗಳನ್ನು ಸ್ಮರಿಸಿಕೊಳ್ಳುತ್ತಾ ಶ್ರಾವಣ ಮಾಸದ ಈ ಪವಿತ್ರ ಪರ್ವಕಾಲದಲ್ಲಿ ಜಗದ್ಗುರು ಸಿದ್ಧಾರೂಢ ಚರಿತ್ರ ಕಲ್ಪದ್ರುಮವನ್ನು ಶ್ರವಣ ಮಾಡ್ತಾ ಇದ್ದೇವೆ. ಇದರಲ್ಲಿ ನಿನ್ನ ಶ್ರಾವಣ ಮಾಸದ ಈ ಪರ್ವಕಾಲದಲ್ಲಿ ನಾವು ಸಿದ್ಧಾರೂಢ ಚರಿತ್ರ ಕಲ್ಪದ್ರುಮವನ್ನು ಶ್ರವಣ ಮಾಡ್ತಾ ಇದ್ದೇವೆ. ನಿನ್ನೆ ಕೇಳಿವಿ, ದೇವಮಲ್ಲಮ್ಮ ಗುರುಶಾಂತಪ್ಪನವರ ದಾಂಪತ್ಯ ಹ್ಯಾಂಗಿತ್ತು, ಅವರ ದಿನಚರಿಗಳು ಎಷ್ಟು ಪವಿತ್ರ ಇದ್ದುವು ಎಂಬುದು ಕೇಳ್ತಾ ಬಂದಿದ್ದೇವೆ. ಆ ಪವಿತ್ರವಾಗಿರ್ತಕ್ಕಂಥ ದಿನಚರಿಯಿಂದ ಕೂಡಿದ ಆ ಮನೆತನದಲ್ಲಿ ಶುಭ ಸಂತಾನ ತುಂಬಿ ತುಳುಕ್ತಾ ಇತ್ತು. ಎಲ್ಲಿ ಬೇಕಲ್ಲಿ ಷಡೈಶ್ವರ ಭೋಗಗಳಿದ್ದು ಮನೆಯಲ್ಲಿ.
ಕೊನೆಗೊಂದು ದಿವಸ ಏನಾಯಿತು? ದೇವಮಲ್ಲಮ್ಮನಿಗೂ ಒಂದು ಸ್ವಪ್ನವಾಯಿತು, ಗುರುಶಾಂತಪ್ಪನವರಿಗೂ ಒಂದು ಸ್ವಪ್ನವಾಯಿತು. ಗುರುಶಾಂತಪ್ಪನವರಿಗೆ ಶಿವನೇ ಯತಿರೂಪದಿಂದ ಹೃದಯ ಪ್ರವೇಶ ಮಾಡಿದಂತೆ ಆದರೆ, ದೇವಮಲ್ಲಮ್ಮನಿಗೆ ಸರ್ವಮಂಗಳೆಯಾದ ಜಗಜ್ಜನನಿ ಹೃದಯ ಪ್ರವೇಶವನ್ನು ಮಾಡಿದಂತಾಯಿತು. ಒಬ್ಬರಿಗಾದ ಸ್ವಪ್ನವನ್ನು ಒಬ್ಬರ ಮುಂದೊಬ್ಬರು ಹೇಳಿಕೊಂಡು ಸಂತೋಷಪಟ್ಟಿದ್ದಾರೆ. ಅವು ಸ್ವಪ್ನಗಳು ಕೆಲವು ಶುಭ ಸೂಚನೆಗಳು ಇರ್ತಾವೆ, ಕೆಲವು ಅಶುಭ ಸೂಚನೆಗಳು ಇರ್ತಾವೆ, ಕೆಲವು ತಲೆ ಸರಿ ಇಲ್ಲದಕ್ಕೆ ಬೀಳುತ್ತ ಸ್ವಪ್ನ ಇರ್ತಾವೆ, ಅವಕ್ಕೇನು ಫಲ ಇಲ್ಲ ಅವಕ್ಕೆ. ಮನೋವಿಕಾರ ಇತ್ತು ಅಂದರೆ, ಸ್ವಲ್ಪ ಬ್ರೇನು ಅಶಕ್ತತೆ ಇತ್ತು ಅಂದರೆ, ಪಿತ್ತ ಜಾಸ್ತಿ ಇತ್ತು ಅಂದರೆ ಅವನ್ನ ನಮೂನೆ ಕನಸು ಬೀಳ್ತಾವೆ, ವಿಚಿತ್ರ ಕನಸು. ಎದೆ ಮೇಲೆ ಬಂದು ಯಾರೋ ಕುಂತು ಜಜ್ಜಿದಂಗೆ ಆಗೋದು ಏನ್ರಿ, ಇದ್ರಿಗೇನೋ ಬಂದು ತಿನ್ನಕ್ಕೆ ಬಂದಂಗೆ ಆಗೋದು, ಯಾರೋ ಬಂದು ಹೊಡೆದಂಗೆ ಆಗೋದು, ಏನೋ ಬಿದ್ದಂಗೆ ಆಗೋದು, ಇವೆಲ್ಲ ಏನವ ಇವು ನಮೂನೆ ವಿಚಿತ್ರ ಸ್ವಪ್ನಗಳು, ಅವು ಪಿತ್ತ ವಿಕಾರ ಅಂತ ಹೇಳ್ತಾರೆ. ಆದ್ರೆ ಕೆಲವು ಶುಭ ಸೂಚನೆಗಳು ಪರಮಾತ್ಮನ ಒಲುಮೆಯನ್ನ ನಮಗೆ ತೋರಿಸ್ತಾ ಇರ್ತಾವ. ಅದರಂತೆ ದೇವಮಲ್ಲಮ್ಮ ಗುರು ಶಾಂತಪ್ಪನವರಿಗೆ ಈ ಶುಭ ಲಕ್ಷಣವಾಯಿತು. ಮುಂದೆ ಕೆಲವೇ ದಿವಸಗಳಲ್ಲಿ ದೇವಮಲ್ಲಮ್ಮನು ಗರ್ಭವನ್ನ ಧರಿಸಿದ್ದಾಳೆ. ಆ ಲಕ್ಷಣ ನೆನೆಸಿರುವಂತ ಅವರು ಪ್ರತಿನಿತ್ಯನೂ ಕೂಡ ಸ್ವಪ್ನ ಸುಳ್ಳಾಗಲಿಲ್ಲ, ನಮ್ಮ ಗರ್ಭದಲ್ಲಿ ಪರಮಾತ್ಮನ ಅಂಶವೇ ಜನಿಸಿ ಬರುತ್ತದೆ ಎಂಬುವ ಧೈರ್ಯ. ಗೃಹಸ್ಥಾಶ್ರಮ ಅಂದ್ರೆ ಸುಮ್ಮನೆ ಏನೋ ಹುಚ್ಚು ಚಗ್ಗರ ಅಂತ ಅರ್ಥ ಮಾಡಬೇಡ್ರಿ ನೀವು. ಗೃಹಸ್ಥಾಶ್ರಮಕ್ಕೊಂದು ಕಿಮ್ಮತ್ತು. ಇಂಥ ಮಕ್ಕಳನ್ನ ಹಡಿಬೇಕು ಅಂದ್ರೆ ಅಂಥ ಮಕ್ಕಳನ್ನ ಹಡಿತಕ್ಕಂಥ ವಿಧಾನಗಳವು. ಹುಟ್ಟಿದ ಕೂಸು ಹಿಂಗ ಆಗ್ಬೇಕು ಅಂತ ನಿಮ್ಗೆ ಸಂಕಲ್ಪ ಇತ್ತು ಅಂದ್ರೆ ಆ ಹುಟ್ಟಿದ ಕೂಸು ಗರ್ಭದಲ್ಲಿರುವಾಗಲೇ ಆ ಹುಟ್ಟಿದ ಕೂಸಿನ ಸಂಸ್ಕಾರವನ್ನ ಬದಲು ಮಾಡ್ತಕ್ಕಂಥ ವಿಧಾನ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದ್ದಾವ. ನಮ್ಮ ಆಗುವಲ್ಲವಲ್ಲ ಅಂದ್ರೆ ನಿಮಗೆ ಅದು ಗೊತ್ತಿಲ್ಲ, ಅದಕ್ಕೆ ಮಾಡೋದು. ಪ್ರಪಂಚ ಅಂದ್ರೆ ಏನಪ್ಪಾ, ಹುಯಿ ಅಂತ ಬೆಂಡ್ ಬಾಜಿ ಬಾರಿಸಿ ಒಂದ್ ದಿವಸ ಲಗ್ನ ಮಾಡ್ಕೊಂಡ್ಬಿಡೋದು, ಲಗ್ನ ಮಾಡ್ಕೊಂಡದ್ದು ಹಂಗ ಹಡ್ದದ್ದು ಹಂಗ ಹಡ್ದದ್ದು, ಒಟ್ಟ ಒಂದು ನಮೂನೆ, ಒಟ್ಟು ಒಂದು ನಮೂನೆಯಾಗಿ ಆಮೇಲೆ ಯಾಕಾರ ಹುಟ್ಟಿದ್ವು ಅಂತ ಮತ್ತೆ ಅನ್ನೋದು, ಮೊದ್ಲು ಹುಟ್ಟಲಿಲ್ಲ ಅಲ್ಲ ಅನ್ನೋದು, ಹುಟ್ಟಿದ ಕೂಡಲೇ ಹುಟ್ಟಿಬಿಟ್ಟು ಚಲೋ ಆತು ಅನ್ನೋದು, ದೊಡ್ಡವಾಗಿ ಒದೆ ಕಚ್ಚಿದ ಕೂಡಲೇ ಯಾಕಾರ ಹುಟ್ಟಿದ್ವು ದೇವ ಯಾಕೆ ಕೊಟ್ಟಿ ಅಂತ ಅನ್ನೋದು, ಇವು ಸಂಸಾರ ಅಂತ ಅನ್ನೋದು ಕರೀದಿಲ್ಲ ಇದಕ್ಕೆ. ಮತ್ತು ಇಂಥದ್ದನ್ನ, ಇಂಥ ಅನೈತಿಕ ಸಂಸಾರವನ್ನ ಮನುಷ್ಯ ಒಬ್ಬನೇ ಮಾಡ್ತಾನೆ, ಮತ್ತು ಉಳುಕಿ ಯಾವ ಮಾಡುದಿಲ್ರಿ. ದೇವತೆಗಳು ಮಾಡುದಿಲ್ಲ, ದಾನವರು ಮಾಡುದಿಲ್ಲ, ಪಶು ಪಕ್ಷಿಗಳು ಕೂಡ ಮಾಡುದಿಲ್ಲ. ಮತ್ತು ಈ ನಮೂನಿ ಅನೈತಿಕ ಪ್ರಪಂಚವನ್ನು ಮಾಡ್ತಕ್ಕಂಥವ್ರು ಜಗತ್ತಿನೊಳಗೆ ಯಾವ್ದಾರು ಒಂದು ಜೀವರಾಶಿ ಇದ್ರೆ ಮನುಷ್ಯ ಒಬ್ಬನೇ.
ಸುಧಾರಿಸ್ಕೊಳ್ಳಿಕ್ಕೆ ಶಕ್ತಿ ಅದ ಅವನಿಗೆ. ಮತ್ತು ಅದನ್ನ ಅದನ್ನ ತಿಳ್ಕೊಳ್ಳದೆ ಇರೋದ್ರಿಂದ ವಿಪರೀತ ಆಗ್ತಾ ಇದ್ದಾವೆ. ಯಾಜ್ಞವಲ್ಕ್ಯರು ಹುಟ್ಟಬೇಕಾದ್ರೆ ದೈವರಾತರು ಹೆಂಡತಿಯ ಶ್ರೀಮಂತನವನ್ನು ಮಾಡಿದ್ರು. ಶ್ರೀಮಂತನ ಶ್ರೀಮಂತನ ಅಂದ್ರೆ ನೀವೇನಂತೀರ ಅದಕ್ಕೆ? ಹೂ ಹೂ ಮುಡಿಸೋದಂತೀರಲ್ಲ, ಹೂ ಮುಡಿಸೋದಂತೀರಿ, ಅದು ಕಿಮ್ಮತ್ ಬಾಳದು. ಆ ಹೂ ಮುಡಿಸೋದು ಬರೀ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ ಆ ಒಂದು ಆರತಿ ಮಾಡೋದು, ಅಷ್ಟು ಊಟ ಮಾಡೋದು, ಭಾಳ ಮಂದಿ ಉಂಡ್ರು, ಚಲೋ ಆಯ್ತು, ಇಷ್ಟ ಆಯ್ತು. ಅದಕ್ಕೊಂದು ಸಂಸ್ಕಾರ ಅದ ಇಲ್ಲಿ. ಅದಕ್ಕೆ ಶ್ರೀಮಂತನ ಅಂತಾರೆ. ಶ್ರೀಮಂತನ ಅಂದ್ರೆ ಬೈತಲಿ, ತಲೆ ಮ್ಯಾಗಿರುವ ಬೈತಲಿಯಿಂದ ಬೈತಲಿಗೆ ಸಂಸ್ಕಾರ ಕೊಟ್ಟು ಒಳಗಿದ್ದ ಗರ್ಭದ ಸಂಸ್ಕಾರವನ್ನು ಬದಲು ಮಾಡುವ ಶಕ್ತಿ ಅದು. ಇದು ಯಾಜ್ಞವಲ್ಕ್ಯರ ಕಾಲದಲ್ಲಿ ಒಂದು ಆಗಿ ಹೋದ ಘಟನಾ. ಏನೋ ಕಥೆ ಹೇಳ್ತೀನಿ ಅಂತ ಅರ್ಥ ಮಾಡ್ಕೋಬೇಡ್ರಿ ನೀವು. ಆ ನಡೆದ ಘಟನೆಗಳು. ಕೇವಲ ಜ್ಞಾನರೂಪಿಯಾಗಿರ್ತಕ್ಕಂಥ ಯಾಜ್ಞವಲ್ಕ್ಯ ಇನ್ನು ಹುಟ್ಟುತ್ತಾನ, ನನ್ನ ಕರ್ಮ ನಿಂತು ಹೋಗ್ತಾವ ಬಾ ಅಂತ ತಿಳ್ಕೊಂಡು ಹೇಳಿ ದೈವರಾತರು ಋಷಿಗಳಿಗೆ ಹೇಳಿ ಶ್ರೀಮಂತನವನ್ನು ಮಾಡುವ ಕಾಲದಲ್ಲಿ ಒಳಗಿನ ಪಿಂಡ ಜ್ಞಾನಯುಕ್ತವಾದ್ರೂ ಕೂಡ ಕರ್ಮ ಪ್ರಧಾನವಾಗಿರಬೇಕು ಬುದ್ಧಿ ಅಂತ ತಿಳ್ಕೊಂಡು ಹೇಳಿ ಸಂಸ್ಕಾರ ಕೊಟ್ಟರು. ಅಂದ್ರೆ ಮುಂದೆ ಸೂರ್ಯೋಪಾಸನೆಗಳು ನಡೆದವು, ಯಜ್ಞಯಾಗಾದಿಗಳು ನಡೆದವು. ಸೂರ್ಯೋಪಾಸನೆಯಿಂದ ಸೂರ್ಯ ಪ್ರತ್ಯಕ್ಷ ಆದ. ಸೂರ್ಯ ಪ್ರತ್ಯಕ್ಷ ಆದದ್ದರಿಂದ ವಾಜಸನೇಯ ಸಂಹಿತ ಅಂತ ಗ್ರಂಥ ಬರೆದರು. ಮುಂದೆ ಶುಕ್ಲ ಯಜುರ್ವೇದ ಬರೆದರು. ಇವೆಲ್ಲ ಸಾಧಾರಣ ನಮ್ಮ ವೇದ ಕಾಲದಲ್ಲಿ, ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಇಂಥವೆಲ್ಲ ಆಗಿ ಹೋಗಿದ್ದಾವ ಘಟನೆಗಳು. ಹಂಗ ಏನೂ ಇರಲಿಲ್ಲ ಅಂತಂದ್ರೂ ನಮ್ಮ ಸಂಸ್ಕಾರ ಚಲೋ ಇದ್ವು. ಮನೆಯೊಳಗಿನ ಮಾತು, ಕಥೆ, ನಡೆ, ನುಡಿ, ಒಬ್ಬರಿಗೊಬ್ಬರು ಪ್ರೇಮ ಮಾಡೋದು, ಒಬ್ಬರನ್ನೊಬ್ಬರು ಆಲೈಸುವುದು, ಒಬ್ಬ ಒಬ್ಬರನ್ನೊಬ್ಬರು ಗೌರವಿಸುವುದು, ಈ ಭಾವಗಳು ಇದ್ವು ಅಂತಂದ್ರೆ ಅಲ್ಲಿಯೂ ಶುಭ ಸಂತಾನ ಹುಟ್ಟಲಿಕ್ಕೆ ಶಕ್ಯದ. ಹಂಗೇನದಲ್ಲ, ಇಲ್ಲಿ ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವರ ಗರ್ಭದಲ್ಲಿ ಪರಮಾತ್ಮನ ಅವತಾರ ಮಾಡಲಿಕ್ಕೆ ಅಣಿಯಾಗಿದ್ದಾನೆ ಅಂತಾರೆ. ನೆರೆಹೊರೆಯ ಸಾಧ್ವಿಯರು ತಕ್ಷಣ ನೆರೆದು ತಾವು ಅಡೆವೆಣೆಗೆ ಗೋಸುಗ ಪರಿಕರಗಳಳವಡಿಸಿ ಯತ್ನಂ ನಡೆಸಿದರು ಕೆಲರು. ಪರದ ಬಿಗಿದರು ನೀರ ಕಾಸಿದರು ಅರಿಶಿನೆರೆದರು ಬಾಣತಿಗೆ ಸಲೆ ಪರಿಚಯವನ್ನೆಸಗಿದರು ಪ್ರೇಮದೊಳಿಂತು ಕೆಲರಾಗ ಆ ಇಂತು ಕೆಲರಾಗ. ಆಯಿತು. ಶುಕ್ಲ ಪಕ್ಷ ಚಂದ್ರನೋಪಾದಿಯಲ್ಲಿ ಗರ್ಭ ಬೆಳೀತಾ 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 ನವಮಾಸ ತುಂಬಲಾಗಿ ಕೂಸಿಗೆ ಜನ್ಮವನ್ನು ಕೊಟ್ಲು ಯಾರು? ಆ ತಾಯಿ ದೇವಮಲ್ಲಮ್ಮ.
ಭೂರಿ ಶುಭ ನಕ್ಷತ್ರ ಯೋಗದೆ ಸಾರೆ ಕರ್ಣದೆ ಕರ್ಕ ಲಗ್ನದೆ ಚಾರುಶಕೆ ಹದಿನೇಳು ನೂರ ಐವತ್ತು ಎಂಟನೆಯ ಹದಿನೇಳುನೂರ ಐವತ್ತೆಂಟನೆಯ ಶಕೆ ದುರ್ಮುಖಿ ನಾಮ ಸಂವತ್ಸರ ರಾಮನವಮಿ ಶನಿವಾರ ಗೋಧೂಳಿ ಲಗ್ನದಲ್ಲಿ ಕರ್ಕ ಲಗ್ನದಲ್ಲಿ ಶಿಶುರೂಪದಿಂದ ಜಗದ್ಗುರು ಸಿದ್ಧಾರೂಢಪ್ಪ ಜಗತ್ತಿಗೆ ಅವತರಿಸಿದ. ಏನಪ್ಪ ಎಲ್ಲವೂ ಅವೆಲ್ಲ ಸನ್ಯಾಸ ಯೋಗಗಳೇ ಅಷ್ಟು ಏನ್ರಿ. ಅಲ್ಲಿರ್ತಕ್ಕಂಥ ಈ ರಾಮನವಮಿ ಶನಿವಾರ ಗೋಧೂಳಿ ಕಾಲ ಮತ್ತು ಮುಖ್ಯವಾಗಿ ಕರ್ಕಲಗ್ನ ಅಂತ ಏನದ, ಆ ಕರ್ಕಲಗ್ನ ಅದು ಯಾವಾಗಲೂ ಮಹಾತ್ಮರನ್ನೇ ಲಕ್ಷಣವಾಗಿ ತೋರಿಸ್ತದೆ. ಉಳ್ಕಿಯೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಮತ್ತೆ ಬೇರೆ ಬೇರೆ ಆಗ್ತವೆ, ಬೇರೆ ಅದು ಪಂಚಾಂಗದ ಲೆಕ್ಕ ಬಿಡ್ಲಿ. ಹಿಂಗ ಶಿಶುರೂಪದಿಂದ ಜಗತ್ತಿಗೆ ಅವತರಿಸಿತು ಕೂಸು ಅಂತಾರಿಲ್ಲೇ. ಅವತರಿಸಲಾಗಿ ಕೆಲವೊಂದು ಲಕ್ಷಣ ಇರ್ತಾವ. ಕೂಸು ಹುಟ್ಟಿತು ಅಂದ್ರೆ ಮೊದಲು ಆ ಮನೆ ನೋಡ್ರಿ ನೀವು, ಆ ಮನೆಗೆ ಏನೇನು ಲಕ್ಷಣ ಕೆಲವು ಶುಭ ಲಕ್ಷಣಗಳಾಗ್ತಿದ್ವು ಅಂದ್ರೆ ಅದು ಚಲೋದ ಹುಟ್ಟೈತೆ ಅಂತ ಅರ್ಥ. ಅವು ಲಕ್ಷಣದ ಅವ ನಿಮ್ಮ ಮುಂದೆ ಹೇಳಿದ್ರೆ ಮತ್ತೆ ನಗಡೆ ಗೊಂದಲ ಮಾಡಕ್ ಹೋದಿರಿ ಬೇಡವನ್ನ. ಅವಕ್ಕೂ ಒಂದೊಂದು ಲೆಕ್ಕವು. ಇಂಥವನ ಹುಟ್ಟತಾನ, ಹಿಂಗ ಅಕ್ಕ ನೀವ, ಮತ್ತು ಇವನಿಂದ ಕಲ್ಯಾಣ ಆಗ್ತದ, ಇವನಿಂದ ಕಸಬರಿಗೆ ಹಿಡ್ಕೊಂಡ ಹುಟ್ಟಾನ ಅಂತನೂ ಲೆಕ್ಕ ಕೆಲವು. ನೋಡಪ್ಪ, ಅವು ಜ್ಯೋತಿಷ್ಯದ ಒಂದು ಕಲೆ ಏನ್ರಿ. ಹಂಗೇನದಲ್ಲ, ಇಲ್ಲಿ ಮನೆ ಮನೆಯಲ್ಲಿನೂ ಕೂಡ ಸಂತೋಷ ಸಂಭ್ರಮಗಳು ಈಡೇರಿದವು. ಎಲ್ಲರ ಮನುಷ್ಯನೊಳಗೂ ಆನಂದ, ಎಲ್ಲರ ಮನುಷ್ಯನೊಳಗೂ ಸಂತೋಷ, ಎಲ್ಲರೂ ಪ್ರಫುಲ್ಲಿತರಾಗಿದ್ದರು. ಆಗ ಸಾಯಂಕಾಲದ ಮೋಡಗಳು ಕವಿದಿದ್ವು ಅಂತ. ಮೋಡಗಳು ಯಾಕೆ ಕವಿದಿದ್ವು, ಆ ಮೋಡಗಳು ಏನು ಅಂತ ಕೇಳಿದ್ರೆ, ಸ್ವರ್ಗದಲ್ಲಿರ್ತಕ್ಕಂಥ ದೇವತೆಗಳೆಲ್ಲ ವಿಚಾರ ಮಾಡಿದ್ರಂತೆ, ಭರ್ಗನಾಗಿರ್ತಕ್ಕಂಥ ಪರಮಾತ್ಮನೇ ಧರೆಗವತರಿಸಿ ಹೋದ, ಛೇ ಇನ್ನು ನಮಗಿಲ್ಲಿ ಏನೇನು ಕೆಲಸ, ಅವನೊಂದಿಷ್ಟು ಭೇಟಿಯಾಗಿ ಮೋಕ್ಷವನ್ನು ಕೇಳಬೇಕು ಅಂತ ದೇವತೆಗಳ ವಿಮಾನಗಳೆಲ್ಲ ಬಂದು ಮುಚ್ಚಿಕೊಂಡವ ಏನೋ ಅನ್ನುವಂಗ ಶ್ರಾವಣ ಮಾಸದ ಮೋಡಗಳಂತೆ ಎಲ್ಲ ಮೋಡಗಳು ಕವಿದುಕೊಂಡಿದ್ವು. ಯಾರು ಅವು ಅಂದ್ರೆ ದೇವತೆಗಳಿಂದ ಬಂದ ವಿಮಾನಗಳಂತಿದ್ವು ಅಂತ ಅಲಂಕಾರ ಕೊಡ್ತಾರೆ. ಹೇಳ್ತಾರೆ, ಜ್ಞಾನಿಗಳು ಸಿಗುವುದಿಲ್ಲ ಸ್ವರ್ಗಾದಿ ಲೋಕಗಳಲ್ಲಿ. ಅವರು ಹುಟ್ಟಬೇಕಾದ್ರೆ ಮನುಷ್ಯರಾಗಿ ಹುಟ್ಟಬೇಕು. ಮಾನವ ಜೀವನದಲ್ಲಿ ಮಾತ್ರ ಜ್ಞಾನಿ ಸಿಗುವುದು ಸಾಧ್ಯ. ಸ್ವರ್ಗಾಪವರ್ಗಗಳಲ್ಲಿ ಅಲ್ಲಿ ಇಲ್ಲ. ಯಾಕಂದ್ರೆ ಜ್ಞಾನಿಗೆ ಅಲ್ಲಿ ಹೋಗುವ ಕೆಲಸನ ಇಲ್ಲ.
ಎಲ್ಲಿ ಜ್ಞಾನಿ ಅದಾನ ಅಲ್ಲಿ ಸ್ವರ್ಗದಲ್ಲಿದ್ದವರು, ಕೈಲಾಸದಲ್ಲಿದ್ದವರು, ಬ್ರಹ್ಮಲೋಕದಲ್ಲಿದ್ದವರು ಭೇಟಿ ಆಗಕ್ಕೆ ಭೂಲೋಕಕ್ಕೆ ಬರುವ ಹೊತ್ತಿನೊಳಗೆ ಜ್ಞಾನಿ ಅಲ್ಲಿ ಹೋಗುವ ಕೆಲಸ ಇಲ್ಲ ಇಲ್ಲ. ಅದಕ್ಕೆ ಶರಣರು ಬಸವಣ್ಣವರು ಕೈಲಾಸಕ್ಕೆ ಹೋಗಲಿಲ್ಲ ಅವರು, ಕೈಲಾಸ ಕೇಳಲಿಲ್ಲ ಅವರು, ಸ್ವರ್ಗ ಕೇಳಲಿಲ್ಲ. ಯಾಕಂದ್ರೆ ಶರಣ ಎಲ್ಲಿ ಇರ್ತಾನ ಅದೇ ಜಗತ್ತು ಕೈಲಾಸ ಆಗ್ತದ ಎಂಬುದು ಅವ್ರಿಗೆ ಹದಿನಾರನೇ ಗ್ಯಾರಂಟಿ ಇತ್ತು. ಶರಣ ನಿಂದಡೆ ಕಾಶಿ, ಎಲ್ಲಿ ತತ್ವಜ್ಞಾನಿ ನಿಲ್ತಾನ ಅದೇ ಕಾಶಿ ಕ್ಷೇತ್ರ. ಎಲ್ಲಿ ಅವ ನೀರು ಕುಡಿತಾನ ಅದೇ ತೀರ್ಥ, ಎಲ್ಲಿ ಅವ ಊಟ ಮಾಡ್ತಾನ ಅದೇ ಪ್ರಸಾದ ಏನಪ್ಪ. ಆದ್ದರಿಂದ ತತ್ವಜ್ಞಾನಿಗಳು ಸಿಗುದಿಲ್ಲ, ಅವರಿದ್ದಲ್ಲರ ಹೋಗಿ ಒಂದಿಷ್ಟು ಸೇವಾ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ವಾಯುದೇವ ಬಂದು ಅಂಗಳ ಕಸ ಗೂಡಿಸ್ತಾನೋ ಎನ್ನುವಂಗ ಗಾಳಿ ಬಿಡ್ತು, ಹುಡಿ ಹಾರಿ ಹೋಯಿತು, ಅದರ ಹಿಂದ ಗುಡುಗು ಬಂತು, ಅದರ ಹಿಂದನ ಸ್ವಲ್ಪ ಮಳಿ ಬಂತು. ಯಾಕೆ ಬಂತು ಅಂತ ಕೇಳಿದ್ರೆ ತತ್ವಜ್ಞಾನಿ ಜಗತ್ತಿಗೆ ಅವತಾರ ಮಾಡ್ಯಾನ, ಊರಿಗೊಂದು ಛಳೆ ಹೊಡೆದು ಇದಕ್ಕೆ ಮಡಿ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಮೇಘರಾಜನು ವೃಷ್ಟಿಯನ್ನು ಸುರಿಸಿದ. ಈ ಪ್ರಕಾರ ಎಲ್ಲಿ ನೋಡಿದ್ರು ಕೂಡ ಮಂಗಲ ಧ್ವನಿ, ಮಂಗಲ ವಾದ್ಯ, ಮಂಗಲ ದೃಶ್ಯಗಳೆಲ್ಲವೂ ಕೂಡ ಸಿದ್ಧಾರೂಢರ ಜನನ ಕಾಲದಲ್ಲಿ ಕಾಣ್ತಾ ಇದ್ವು. ಬಂದವು, ಹಳ್ಳು ಬಂದವು. ಯಾಕೆ ಬಂದವು ಅಂತ ಕೇಳಿದ್ರೆ, ಶಿವನ ಜಡೆಯಲ್ಲಿದ್ದ ಗಂಗೆ ಶಿವನೇ ಜಗತ್ತಿನ ಹೋಗಿ ಅವತಾರ ಮಾಡಿದ, ಇನ್ನು ನಾ ಎಲ್ಲಿ ಇರಲಿ ಅಂತ ಹೇಳಿ ಅವನಿರುವ ಊರು ಮುಂದನ ಹರಿಬೇಕು ಅಂತ ಹೇಳಿ ಗಂಗೆಯೇ ಬಂದ್ಲೋ ಏನೋ ಎನ್ನುವಂತೆ ನದಿಗಳು ತುಂಬಿ ಹರಿದವು, ಪುಷ್ಪವೃಷ್ಟಿಯನ್ನು ಮಾಡಿದವು ಲತೆಗಳು, ವೃಕ್ಷಗಳು, ಫಲಭರಿತವಾದ ವೃಕ್ಷಗಳು ಅಲ್ಲಿರುವ ಸುಖಪಿಕಾದಿಗಳಿಗೆ ಆಹಾರವನ್ನು ಕೊಟ್ಟವು. ಎಲ್ಲಿ ನೋಡಲು ಮನೆಯ ಸಾರಣೆ, ಎಲ್ಲಿ ನೋಡಲು ರಂಗವಲ್ಲಿಗಳು, ಎಲ್ಲಿ ನೋಡಲು ಸ್ನಾನ ಮಂಗಳ ವಾದ್ಯ ಗೀತೆ, ಎಲ್ಲಿ ನೋಡಲು ದೇವ ಪೂಜೆಗಳು, ಎಲ್ಲಿ ನೋಡಲು ಗಂಧ ಪರಿಮಳ, ಎಲ್ಲಿ ನೋಡಲು ದೇವನುದಿಸಿದ ದಿನದ ಸಂಭ್ರಮ. ಆ ಆ ಊರ ಒಂದು ಮಂಗಲಮಯವಾಗಿ ಕಂಗೊಳಿಸ್ತಾ ಇತ್ತು. ಮನೆಯ ಸ್ವಾಮಿಗಳು ಯಾರು? ವೀರಭದ್ರಾನಂದರು. ಏನ್ರಿ ವೀರಭದ್ರ ಸ್ವಾಮಿಗಳಂತ ಅವರ ಹೆಸರು. ಅವರು ಆ ಊರ ಹಿರಿಯ ಮಠದವರು, ವೀರಭದ್ರಯ್ಯನವರು ಅಂತನೂ ಕರೀತಾ ಇದ್ರು. ಅವರು ಮನೆಗೆ ಬಂದ್ರು ಅಂತಾರೆ. ವೀರಭದ್ರ ಸ್ವಾಮಿಗಳು ಬಂದ್ರು. ಜಾತಕರ್ಮಾದಿಗಳನ್ನು ಮಾಡ್ಬೇಕಲ್ಲ, ಅದರಂತೆ ವೀರಶೈವ ಧರ್ಮದ ಪ್ರಕಾರ ಪಂಚಕಲಶವನ್ನು ಹೂಡಿ ಎಲ್ಲರನ್ನು ಕರೆದು ಎಲ್ಲರ ಸಮಕ್ಷಮ ಆ ಕೂಸಿಗೆ ಚಿಲ್ಲಿಂಗವನ್ನ ಧಾರಣ ಮಾಡಿದರು. ಅದು ಅವತ್ತನ ಧಾರಣ ಮಾಡಬೇಕು ಅಂತ ಗರ್ಭದಲ್ಲಿದ್ದಾಗ ಒಮ್ಮೆ ಸಂಸ್ಕಾರ ಕೊಡ್ತಾರೆ. ಆಮೇಲೆ ಜನನ ಆದ ಕೂಡಲೇ ಒಮ್ಮೆ, ಮುಂದೆ ಹದಿಮೂರು ದಿವಸದ ನಂತರ ಎಲ್ಲ ಹೆಣ್ಣು ಮಕ್ಕಳು ಆ ಮನೆಗೆ ಬಂದರು. ಎದಕ್ಕೆ ಬಂದರು ಅಂದ್ರೆ ಹೆಸರಿಡೋದಕ್ಕೆ ಬಂದರು. ನಾಮಕರಣ. ಯಾಕೆ ನಾಮಕರಣವನ್ನು ಮಾಡಬೇಕು?
ಷೋಡಶಕರ್ಮ ಪ್ರಧಾನವಾಗಿರ್ತಕ್ಕಂಥ ಈ ಪರಿಸರದಲ್ಲಿ ನಾಮಕರಣವನ್ನು ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಕರ್ಮಕಾಂಡ ಹೇಳ್ತದೆ, ವ್ಯವಹಾರ ಸಿದ್ಧ್ಯರ್ಥಂ. ವ್ಯವಹಾರಕ್ಕಾಗಿ ನಾಮಕರಣ ಮಾಡಬೇಕು ಹೊರತಾಗಿ ಆ ಕೂಸಿಗೆ ಹೆಸರಿಲ್ಲ ಅಂತಾರ. ಕೂಸಿಗೆ ಹೆಸರಿಲ್ಲ. ಎಲೈ ದೇಹವೇ ಅಂತ ಕರೆದ್ರೆ ಯಾರು ಎಲ್ಲವೂ ದೇಹಗಳಾಗ್ತವ, ಅದಕ್ಕೆ ಹಂಗೆ ಬರುದಿಲ್ಲ ಅಂತ ಹೇಳಿ ಈಗ ಕ ದನ ಕಾಯೋರು ಇವು ಎಂಬತ್ತು ಎಂಬತ್ತು ದನ ಇರ್ತಾವ. ಇಷ್ಟಕ್ಕೂ ಇಷ್ಟಕ್ಕೂ ದನ ಅಂತ ಅನ್ನೋದ್ರು ಅವರು. ಗಂಗೆ, ಗೌರಿ, ಕಾವೇರಿ, ತುಂಗಭದ್ರೆ, ಕೃಷ್ಣ, ಏ ಬಸವ, ಅದು ಇದು ಅಂತ ಹೆಂಗೆ ಕರೀತಾರಲ್ಲ, ಹಂಗಿದು ಒಂದು ನಮೂನಿ ಕಂಪನಿ, ಒಂದು ನಮೂನಿ ಕಂಪನಿ. ಇದಕ್ಕೆ ವ್ಯವಹಾರ ಸಿದ್ಧ್ಯರ್ಥಂ ನಾಮಕರಣಂ ಅಹಂಕರಿಷ್ಯ ಕರ್ಮಕಾಂಡದಲ್ಲಿ ಬರ್ತದೆ. ವ್ಯವಹಾರ ಸಿದ್ಧಿಗೋಸ್ಕರವಾಗಿ ನಾಮಕರಣವನ್ನು ಮಾಡಬೇಕು ಎಂಬುದಾಗಿ ಹೇಳ್ತದಲ್ಲ. ಹಂಗ ಎಲ್ಲ ಹೆಣ್ಣು ಮಕ್ಕಳು ಆ ಆ ನಾಮಕರಣ ಮಾಡೋ ದಿವಸ ಬಾಗಿನಗಳನ್ನು ತಂದು ಆ ಆಮೇಲೆ ಉಡಿ ತುಂಬಿಕೊಂಡು ಎಲ್ಲರಿಗೂ ಉಡಿ ತುಂಬಿ ಆ ಗಂಗೆಯನ್ನು ತಂದು ಹೆಸರುಡು ಪದ್ಧತಿ ಭಾಳವ ಏನಪ್ಪ. ಆ ಹೆಸರುಡು ಪದ್ಧತಿ ಒಳಗೆ ಭಾಳ ಚಂದ ಚಂದ ಕೆಲಸವ ಏನಪ್ಪ. ಆ ಕೂಸಿಗೆ ಹೆಸರಿಡಬೇಕಾದ್ರೆ ಗುಗ್ಗಲಿ ಕೊಡ್ತಾರೆ ಮೊದಲು, ಚಲೋವಲ್ಲವು. ನಾಯಕ್ ಹೇಳ್ಬೇಕದನ್ನ, ನಾ ಹೇಳ್ಬಾರ್ದು. ಅವನ್ನ ಯಾಕೆ ತಿನ್ನಿಸ್ತಾರೆ ಗೊತ್ತನ? ಅವನ್ ತಿಂದ ಹೆಸರಿಡ್ತಾರ. ಸಿಟ್ಟಿಗೆ ಹೇಳ್ಬೇಡ್ರಿ, ನಿಮ್ಮ ಮನೆ ಕೇಳಿ ನೋಡ್ರಿ, ನಿಮ್ಮ ಹೆಸರು ಇಡು ಮುಂದೆ ಮಾಡಿದ್ರೆಲ್ಲ ಕೇಳ್ರಿ ಏನ್ರಿ. ಅದನ್ನ ಅದನ್ನ ಯಾಕೆ ತಿನ್ನಿಸ್ತಾರ ಅಂತಂದ್ರೆ, ಯಾವುದಕ್ಕೆ ಹೆಸರು ಇಲ್ಲ, ಯಾವುದಕ್ಕೆ ನಾಮರೂಪ ಇಲ್ಲ, ಅದಕ್ಕೆ ನಾಮರೂಪವನ್ನು ಸಿದ್ಧ ಮಾಡ್ತೀವಿ ಅಂದ್ಮೇಲೆ ಇದನ್ನು ತಿನ್ನಿ ಅಂದಂಗ. ಮತ್ತು ಅದು ಹೆಸರುಡು ಮುಂದೆ ಗುತ್ತಾರೆ. ಎಂತ ಚಲೋ ಆಶೀರ್ವಾದ, ದಾಬು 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 ಹಾಕೊಂಡು ಗುತ್ತಾರೆ. ಯಾಕಂದ್ರೆ ಯಾವುದು ನಾಮರೂಪರಹಿತವಾದ ಪರಬ್ರಹ್ಮವೋ ಅದನ್ನು ನಾಮರೂಪ ಸಹಿತವಾಗಿ ನೋಡುತ್ತಿರುವ ಹೇ ಅಜ್ಞಾನಿ, ಭವಭವದಲ್ಲಿ ನಿನಗೆ ಈ ನೋವು ಗ್ಯಾರಂಟಿ ಅಂತನ ಕೂಗ್ತಾರೆ, ಹೊಡಿತಾರೆ. ಹಂಗೆ ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಉಡಿ ತುಂಬಿಕೊಂಡು ಬಂದ ಮುತ್ತೈದರಿಗೆ ಉಡಿ ತುಂಬಿ ಆಮೇಲೆ ಗಂಗೆಯನ್ನು ತಂದರು. ತಂದು ಎಲ್ಲ ಗಂಧ, ಅರಿಶಿನ, ಕುಂಕುಮ ಎಲ್ಲ ತಗೊಂಡು ಆ ಆ ಮಗುವನ್ನ ಶೃಂಗಾರ ಮಾಡಿ ತೊಟ್ಲ ಪೂಜೆ ಮಾಡಿ ಆಮೇಲೆ ಆ ಪ್ರೇಮದಿಂದ ಆ ಕೂಸು ಕೈಯಾಗ ತಗೊಂಡು ಆ ಚುಂಬನ ಕೊಟ್ಟರು. ಚುಂಬನ ಕೊಟ್ಟು ಹೆಸರಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಏನಂತಾರೆ ನೋಡ್ರಿ.
ಇಂದು ಕಳೆಯರವಿಂದ ಶೋಭೆಯ ಸುಂದರದ ವಿದ್ರುಮದ ಲತೆಗಳ ನಿಂದಿಪಾನನ ನೇತ್ರಬಾಹುಗಳಿಂದ ಶೋಭಿಸುವ ಕಂದನಿಗೆ guru ತಂದೆ ತಾಯಿಗಳಿಂದ ಪ್ರೇರಿತಮಾದ ಹೆಸರನ್ನಿಂದು ವದನೆಯ ರಿಟ್ಟಳಾಗಳೇ ಸಿದ್ಧನೆಂತೆಂದು ಆ ಸಿದ್ಧನೆಂತೆಂದು. ಜೋಸು ಬ್ರಹ್ಮ ಸ್ವರೂಪ ಜೋ ಜೋ ಜೋಸು ಸಾಶಿವಮೂರ್ತಿ ಜೋ ಜೋ ಜೋಸು ಸದ್ಗುರು ದೇವ ಪ್ರಮಥ ಪ್ರಾಣನೇ ಜೋ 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 ಸುರಾಸುರ ವಂದ್ಯ ಜೋ ಜೋ ಜೋಸು ಮುನಿ ಕುಲ ವಿನುತ ಜೋ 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 ಶರಣ ನಜ ತಾರಕ ನೆಸಿಸು ಸಿದ್ಧನೇ ಜೋ ಜೋ. ಎಲ್ಲರೂ ಆ ಕೂಸಿಗೆ ಮುದ್ದು ಕೊಟ್ಟು ತಂದೆ ತಾಯಿಗಳು ಗುರುಗಳು ಏನ್ ಹೆಸರು ನಿರ್ಣಯ ಮಾಡಿದ್ರು, ಸಿದ್ಧ ಸಿದ್ದಪ್ಪ ಅಂತ ಹೆಸರಿಟ್ರ ಆ ಕೂಸಿಗೆ. ಅವ ಅವಾಗಿದ್ದು ಅವೆಲ್ಲ ಸಿದ್ದಪ್ಪ, ರಾಮಪ್ಪ, ಕಲ್ಲಪ್ಪ, ಏನಪ್ಪ ಸಿದ್ದರಾಮಪ್ಪ, ಶಿವಪ್ಪ, ಕೃಷ್ಣಪ್ಪ, ರಾಮಪ್ಪ. ಈಗ ಭಾಳ ಕಡಿಮೆ ಆಗ್ಯಾವು ಎಲ್ಲ. ಹೆಣ್ಮಕ್ಳ ಹೆಸರಂತೂ ದೇವರಿಗೆ ಗೊತ್ತು, ಏನೇನೇನೇನು ಅರ್ಥ ಇಲ್ಲ. ಅವು ಎರಡು ಅಕ್ಷರ ಇರ್ಬೇಕಂತ ಹೆಸರು, ಅದು ಫ್ಯಾಷನ್ ಅಂತ. ಇನ್ಮೇಲೆ ಎ ಒಂದು, ಎ ಎರಡು ಅಷ್ಟೇ ಕರಿಬೇಕು ಹೊರತು ಏನು ಮಾಡಿ ನಮ್ಮ ಸಂಸ್ಕೃತಿನ ಹಾಳಾಗಿ ಹೋತು. ಯಾಕೆ ಹೋತೋ ಏನೋ ಅರ್ಥ ಆಗೋದು. ಅದಕ್ಕೆ ಏನೋ ಒಂದು ಕಿಮ್ಮತ್ತಿತ್ತು. ಮಕ್ಕಳ ಹೆಸರು ಕರೆಯುವ ಮುಂದೆ ಪರಮಾತ್ಮನ ನಾಮಸ್ಮರಣೆ ಮಾಡಿದಂತೆ ಏನಾಗ್ತಿತ್ತು. ನಾಮ ಪರಮಾತ್ಮಂದು, ಅದನ್ನು ಕೂಗಿದ್ರೆ ಮಗನ್ನೂ ಕೂಗಿದಂಗಾಗಿರ್ಬೇಕು, ಭಗವಂತನ್ನು ಸ್ಮರಣೆ ಮಾಡಿದಂಗಾಗಿರ್ಬೇಕು. ಈ ದೃಷ್ಟಿಯಿಂದ ನಾಮಕರಣಗಳು ನಮ್ಮಲ್ಲಿದ್ದು ಮೊದಲು, ಈಗ ಅವು ಬಹಳ ಕಡಿಮೆ ಆಗ್ಯಾವ. ಆದ್ರೆ ಅವಾಗಿತ್ತು ಸಿದ್ದಪ್ಪನ ಕಾಲಕ್ಕೆ ಸಿದ್ಧ ಅಂತ ಕರೆದು ತೊಟ್ಟಿಲಲ್ಲಿಟ್ಟು ಬ್ರಹ್ಮಸ್ವರೂಪ, ಸದಾಶಿವಮೂರ್ತಿ, ದೇವ ಪ್ರಮಥ ಪ್ರಾಣ, ಸುರಾಸುರ ವಂದ್ಯ, ಸುರ ಸು ಸುಮುನಿ ಕುಲ ವಿನುತ, ಶರಣಜನ ತಾರಕ ಅಂತ ಹೇಳಿ ಆ ಸಿದ್ದಪ್ಪನಿಗೆ ಜೋಗುಳವನ್ನು ಹಾಡಿ ಎಲ್ಲ ಮುತ್ತೈದೆಯರು ಸಿದ್ಧಾಂತ ಹೆಸರಿಟ್ಟರು. ಆಮೇಲೆ ಕೂಸು ಅವ್ರ ಹೆಸರಿಟ್ಟು ಹೋದರು. ಮುಂದೆ ಆ ಕೂಸು ನಿತ್ಯ ನಿತ್ಯ ಬಿದಿಗೆಯ ಚಂದ್ರನಂತೆ ಅದು ಬೆಳೀತಾ ಬೆಳೀತಾ ನಡೀತು. ಅದರ ಮುಂದಿನ ವಿಷಯ ನಾಳೆ ಮಂಗಳಾರತಿ ಮಾಡೋಣ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಉಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರೋಚ್ಚಾರವ ಮಾಡಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳ್ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ, ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲೀ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.